ಗೊಂಬೆದೆ, ಸರ್ಕಾರಿ ಬಸ್ಗಳು ಈ ಗೊಂಬೆದೆ, ಮತ್ತೆ ಈ ರಸ್ತೆನೂ ಇದೇ ಗೊಂಬೆದೆ. ಯಾರು ಈ ಗೊಂಬೆ? ಯಾರು ಹೇಳ್ತೀರೋ ಅವರೇ ನಿಜವಾದ ಪ್ರಜ್ಞಾವಂತರು. ಯಾರು ಈ ಗೊಂಬೆ? ಹೇಳು, ಯಾರು ಗೊಂಬೆ? ಯಾರು ಈ ಗೊಂಬೆ? ಈ ಗೊಂಬೆ ಕರ್ನಾಟಕದಲ್ಲಿ ಟ್ಯಾಕ್ಸ್ ದುಡ್ಡು ಎಷ್ಟಿದೋ ಎಲ್ಲನೂ ಈ ಗೊಂಬೆದೆ. ಯಾರು ಈ ಗೊಂಬೆ? ಕರ್ನಾಟಕದಿಂದ, ಕರ್ನಾಟಕ ಸರ್ಕಾರದಿಂದ, ಭಾರತ ಸರ್ಕಾರದಿಂದ ಬಿಡುಗಡೆ ಮಾಡುವಂತ ಪ್ರತಿಯೊಂದು ರೂಪಾಯಿನೂ ಈ ಗೊಂಬೆದೆ. ಈ ಗೊಂಬೆ ಯಾರು ಗೊತ್ತಾ? ಈ ಗೊಂಬೆ ಯಾರು? ಈ ಗೊಂಬೆ ಯಾರು? ಈ ರೋಡು ಮಾಡಿರೋದು, ಅದಕ್ಕೆ ಖರ್ಚಾಗಿರೋ ದುಡ್ಡು ಈ ಗೊಂಬೆನೇ ಕೊಟ್ಟಿರೋದು. ಯಾರು ಈ ಗೊಂಬೆ? ಗೊತ್ತಾ ನಿಮ್ಗೆ? ಈ ಗೊಂಬೆ ಯಾರು? ಈ ಗೊಂಬೆ ಯಾರು? ಏ, ಅಲ್ಲ, ಉಪೇಂದ್ರ ಅಲ್ಲ. ಈ ಗೊಂಬೆ ಯಾರು? ವಿಧಾನಸೌಧನು ಈ ಗೊಂಬೆದೆ, ಹೈಕೋರ್ಟು ಈ ಗೊಂಬೆದೆ, ಸರ್ಕಾರದಲ್ಲಿರೋ ಬಿಲ್ಡಿಂಗ್ ಎಲ್ಲ ಈ ಗೊಂಬೆದೆ, ಕಾವೇರಿನೂ ಈ ಗೊಂಬೆದೆ. ಯಾರು ಈ ಗೊಂಬೆ? ಈ ಪ್ರಜಾಪ್ರಭುತ್ವದಲ್ಲಿ ಈ ಗೊಂಬೆನೇ ಮಾಲೀಕ. ಯಾರು ಈ ಗೊಂಬೆ? ಪಬ್ಲಿಕ್. ಪ್ರಜ್ಞಾವಂತರೊಬ್ರು ಸಿಕ್ಕಿದ್ರು ಖಂಡಿತ.
ಹತ್ತತ್ರ ಬಂದಿದ್ದೀರಾ, ಇನ್ನೊಂಚೂರು.
ಇನ್ನೊಂದ್ ಚೂರು ಬರ್ಬೇಕು ಸ್ವಲ್ಪ. ನೋಡಿ, ಪಕ್ಕದಲ್ಲಿರೋ ಗ್ರೌಂಡ್ ಈ ಗೊಂಬೆದೆ, ಈ ಪಾರ್ಕ್ ಈ ಗೊಂಬೆದೆ. ಯಾರು ಈ ಗೊಂಬೆ? ಈ ಗೊಂಬೆ ಮತದಾರ. ಯಾರು ಈ ಗೊಂಬೆ?
ಅಲ್ಲ, ಮತದಾರ.
ಹತ್ತತ್ರ ಬಂದಿದ್ಯಾ?
ಖಂಡಿತ. ಯಾಕಂದ್ರೆ ಈ ದೇಶ ಪ್ರತಿಯೊಬ್ಬ ಮತದಾರರದ್ದು. ಕಾಡಲ್ಲಿರೋ ಕಾಡು ಪ್ರಾಣಿಗಳು, ಕಾಡು ಎಲ್ಲದೂ ಇದೇ ಗೊಂಬೆದು. ಯಾರು ಈ ಗೊಂಬೆ? ಯಾರು ಈ ಗೊಂಬೆ ಸರ್? ನಿಮ್ಗೆ ಗೊತ್ತಾ ಸರ್? ಈ ಗೊಂಬೆ ಯಾರು?
ಮತದಾರ.
ನೋಡಿ, ಮತದಾರ ನಾವ್ ಹೇಳ್ದಂಗೆ ಡ್ಯಾನ್ಸ್ ಮಾಡುತ್ತೆ. ಏ ಗೊಂಬೆ, ಡ್ಯಾನ್ಸ್ ಮಾಡು. ಏ ಗೊಂಬೆ, ಕುತ್ಕೋ. ಏ ಗೊಂಬೆ, ನಿಂತ್ಕೋ. ಆದ್ರೆ ಪ್ರಶ್ನೆ ಮಾತ್ರ ಮಾಡಲ್ಲ ಈ ಗೊಂಬೆ. ಕಿವಿನೂ ಕೇಳಿಸಲ್ಲ. ಯಾರು ಈ ಗೊಂಬೆ? ಇದೇ ಗೊಂಬೆನೇ ಓಟ್ ಹಾಕಿ ಕೆಲ್ಸಕ್ಕೆ ಇಟ್ಕೊಂಡಿತ್ತು ಒಬ್ಬ ಜನಪ್ರತಿನಿಧಿನ. ಆದ್ರೂ ಈ ಗೊಂಬೆ ಪ್ರಶ್ನೆ ಮಾಡಲ್ಲ. ಸುಮ್ಮನೆ ಕುಣಿತದೆ, ಮತ್ತೆ ಶೇಕ್ ಹ್ಯಾಂಡ್ ಕೊಡ್ತಾನೆ, ಯಾರು ಬಂದ್ರು ನಮಸ್ಕಾರ ಮಾಡ್ತಾನೆ. ಯಾರು ಈ ಗೊಂಬೆ? ಯಾರು ಈ ಗೊಂಬೆ ಹೇಳ್ತೀರಾ? ಈ ಗೊಂಬೆ ಈ ಕರ್ನಾಟಕದ ಪ್ರತಿಯೊಂದು ಗೌರ್ಮೆಂಟ್ ಬಿಲ್ಡಿಂಗ್ಸ್ ಈ ಗೊಂಬೆದೆ, ಈ ರೋಡು ಗೊಂಬೆದೆ. ಆದ್ರೆ ಈ ಗೊಂಬೆನೇ ರೋಡ್ನೆಲ್ಲ ಗಲೀಜ್ ಮಾಡುತ್ತೆ. ಈ ಗೊಂಬೆನೇ ಪ್ಲಾಸ್ಟಿಕ್ ನೆಲ್ಲ ಕಸದ ತೊಟ್ಟಿಗೆ ಹಾಕುತ್ತೆ. ಮತ್ತೆ ಈ ಗೊಂಬೆನೇ ರೋಡಲ್ಲಿ ಹಾಕಿರೋ ಕಸನೆಲ್ಲ ಮೂಗ್ ಮುಚ್ಕೊಂಡು ಇದೇ ಓಡಾಡುತ್ತೆ. ಯಾರು ಈ ಗೊಂಬೆ? ವಾಸನೆ ಅಂತ ಹೊತ್ತು ತಿರ್ಗಾ ಮೂಗ್ ಮುಚ್ಕೊಂಡು ಹೋಗುತ್ತೆ ನೋಡಿ. ಗೊಂಬೆ ಮೂಗ್ ಮುಚ್ಕೊಂಡು ಹೋಗ್ತಾನೆ. ಯಾರು ಈ ಗೊಂಬೆ ಹೇಳ್ತೀರಾ? ಯಾರು ಈ ಗೊಂಬೆ? ಈ ಗೊಂಬೆ ಯಾರು? ಯಾರು ಈ ಗೊಂಬೆ? ಅಲ್ಲ, ಮತದಾರ. ನಾವೆಲ್ಲರೂ ಮತದಾರರು. ಓಟ್ ಹಾಕಿದೀವಿ. ಓಟ್ ಹಾಕಿ ಕೆಲ್ಸಕ್ಕೆ ಇಟ್ಕೊಂಡಿರೋ ಜನಪ್ರತಿನಿಧಿಗೆ ಪ್ರಶ್ನೆ ಮಾಡ್ತಾ ಇಲ್ಲ. ಆದ್ರೂ ಈ ರೋಡ್ಗೆ ಓನರು ನಾವೇ, ಪಕ್ಕದಲ್ಲಿರೋ ಪಾರ್ಕ್ಗೂ ಓನರು ನಾವೇ, ವಿಧಾನಸೌಧಗೆ ಓನರು ನಾವೇ, ಎಲ್ಲ ಜನಪ್ರತಿನಿಧಿಗೂ ಸಂಬಳ ಕೊಡೋದು ನಾವೇ. ಆದ್ರೂ ನಾವು ಅವ್ರು ಹೇಳ್ದಂಗೆ ಕುಣಿತಾ ಇದ್ದೀವಿ, ಅವ್ರು ಹೇಳ್ದಂಗೆನೆ ಕುತ್ಕೋತಾ ಇದ್ದೀವಿ, ಅವ್ರು ಹೇಳ್ದಂಗೆ ಆಟ ಆಡ್ತಾ ಇದ್ದೀವಿ. ಆದ್ರೂ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ಯಾರು? ಯಾರು ಈ ಮುಖವಾಡ ಹಾಕೊಂಡಿರೋ ಗೊಂಬೆ? ಯಾರು ಈ ಗೊಂಬೆ? ಯಾರು?
ಹೇಳ್ತೀರಾ ಪ್ರಜ್ಞಾವಂತರು? ಹೇಳ್ತೀರಾ ಯಾರು ಈ ಗೊಂಬೆ?
ಯಾರಿಗಾದ್ರೂ ಹಾಕಿ, ಓಟ್ ಯಾಕೆ ಹಾಕ್ಬೇಕು ಅಂತ.
ಯಾರು ಈ ಗೊಂಬೆ?
ಮತದಾರ.
ನೋಡಿ, ಸತ್ಯವಾದ ಮಾತು. ಸೊ ಮತದಾರ ಎಚ್ಚೆತ್ತುಕೋ, ನಿಮ್ಮ ಕೈಯಲ್ಲಿ ಅಧಿಕಾರ. ಆವಾಗ ನೀವು ಗೊಂಬೆ ತರ ಆಡೋದಲ್ಲ, ನೀವು ಓಟ್ ಹಾಕಿ ಕೆಲ್ಸಕ್ಕೆ ಇಟ್ಕೊಂಡಿರೋರು, ನೀವ್ ಹೇಳ್ದಂಗೆ ಕೆಲಸ ಮಾಡ್ಬೇಕು. ಅದೇ ನಿಜವಾದ ಪ್ರಜ್ಞಾವಂತಿಕೆ.
ಯಾರ ಈ ಗೊಂಬೆ? ನಿಮ್ಮ ತೆರಿಗೆ ಹಣದ ಲೆಕ್ಕ ಕೇಳಕ್ಕೆ ಬಂದಿದ್ದಾನೆ ಮತದಾರ.
ಪ್ರಜ್ಞಾವಂತ ಮತದಾರ.
ಪ್ರಜ್ಞಾವಂತ ಮತದಾರ.
ಇದು ಪ್ರಜಾಕೀಯ ಸಿದ್ಧಾಂತ.
ಎಸ್.
ಉತ್ತಮ ಪ್ರಜಾಕೀಯ ಪಕ್ಷ ಅನ್ನೋದು ಮಾತ್ರ ಇದನ್ನ ಅಳವಡಿಸ್ಕೊಂಡಿದೆ.
ಹೌದು.
ಇವತ್ ನಾವೆಲ್ಲರೂ ಇದನ್ನ ನಿಮ್ಗೆ ಹೇಳ್ತಿರೋ ವಿಷಯ, ನಾವ್ ಯಾಕೆ ವೋಟ್ ಹಾಕ್ಬೇಕು ಅನ್ನೋದ್ರ ಅರಿವು ನಮ್ಗೆ ಆಗ್ಬೇಕು ಅಂತ.
ಹೌದು. ಹೌದು.
ಇನ್ನೊಂದು, ನಾವ್ ಯಾಕೆ ಟ್ಯಾಕ್ಸ್ ಕಟ್ತಾ ಇದೀವಿ.